ನನ್ನ ಬೇಡಿಕೆ ಈಡೇರಿಸಿದರೆ ರಾಜ್‌ಕುಮಾರ್ ಅವರನ್ನ ಬಿಡುಗಡೆ ಮಾಡುತ್ತೇನೆ, ಇಲ್ಲದಿದ್ದರೆ ಎಂದು ಎಸ್.ಎಂ. ಕೃಷ್ಣ ಅವರಿಗೆ ತನ್ನ ಬೇಡಿಕೆ ಇಟ್ಟಿದ್ದ Veerappan. ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಎದುರಿಸಿದ ಸವಾಲುಗಳ ಪೈಕಿ ಡಾಕ್ಟರ್ ರಾಜ್‌ಕುಮಾರ್ ಕಿಡ್ನಾಪ್ ಪ್ರಮುಖವಾಗಿತ್ತು. ಡಾಕ್ಟರ್ ರಾಜ್ ಅವರನ್ನು ಬಿಡುಗಡೆ ಮಾಡಬೇಕು ಅಂದ್ರೆ ನನ್ನ ಎರಡು ಬೇಡಿಕೆಗಳನ್ನ ಈಡೇರಿಸಿ ಎಂದಿದ್ದ Veerappan. ಎರಡು ಸಾವಿರದಲ್ಲಿ Veerappan ರಾಜ್‌ಕುಮಾರ್ ಅವರನ್ನು ಕಿಡ್ನಾಪ್ ಮಾಡಿ ಬರೋಬ್ಬರಿ ನೂರ ಎಂಟು ದಿನಗಳ ಕಾಲ ಕಾಡಿನಲ್ಲಿಟ್ಟಿದ್ದನು. ಈ ಸಂದರ್ಭದಲ್ಲಿ ಇಡೀ ರಾಜ್ಯವೇ ಭುಗಿಲೆದ್ದಿತ್ತು. ಅಂತಹ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಯ್ದುಕೊಂಡು ರಾಜ್‌ಕುಮಾರ್ ಅವರನ್ನು ಹೊರತರುವುದಕ್ಕೆ ಅಂದಿನ ಸಿಎಂ ಕೃಷ್ಣ ದೊಡ್ಡ ಮಟ್ಟದ ಪ್ರಯತ್ನವನ್ನೇ ಮಾಡಿದ್ದರು. ಈ ಕುರಿತು ಹೇಳಿಕೊಂಡಿದ್ದ ಅವರು, ಟೆನ್ನಿಸ್ ಆಡುವ ಸಂದರ್ಭದಲ್ಲಿ ಮೊಬೈಲ್ಗೆ ಕರೆ ಬಂತು. ಆ ಕಡೆಯಿಂದ Veerappan ಮಾತನಾಡ್ತಾ ಇದ್ದ. ರಾಜ್‌ಕುಮಾರ್ ಅವರನ್ನು ಬಿಡುಗಡೆ ಮಾಡುವಂತೆ ನಾನು ಕೇಳಿಕೊಂಡೆ. ಆದರೆ ಅದಕ್ಕೆ ನನ್ನ ಬೇಡಿಕೆಗಳನ್ನ ಈಡೇರಿಸಿದರೆ ಮಾತ್ರ ರಾಜ್‌ಕುಮಾರ್ ಅವರನ್ನ ಬಿಡುಗಡೆ ಮಾಡುತ್ತೇನೆ, ಇಲ್ಲ ಅಂದ್ರೆ ಅವರನ್ನ ಕೊಲ್ಲುವುದಾಗಿ Veerappan ಹೇಳಿದ. ನಾನು ಒಂದಿಷ್ಟು ಸಮಯ ಕೇಳಿದೆ ಎಂದು ಎಸ್ ಎಂ ಕೃಷ್ಣ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಕೃಷ್ಣ ಪಥ ಎಂಬ ಪುಸ್ತಕದಲ್ಲಿ ಕೃಷ್ಣ ಹೇಳಿರುವುದಾಗಿ ಲೇಖಕರು ಉಲ್ಲೇಖಿಸಿದ್ದಾರೆ. ಎರಡು ಸಾವಿರದಲ್ಲಿ ವೀರಪ್ಪನ್ನಿಂದ ಡಾಕ್ಟರ್ ರಾಜ್‌ಕುಮಾರ್ ಕಿಡ್ನಾಪ್ ಆದ ಸಂದರ್ಭದಲ್ಲಿ ನಾನು ನಿದ್ದೆಯಿಲ್ಲದ ರಾತ್ರಿಗಳನ್ನು ಕಳೆದಿದ್ದೇನೆ. Veerappan ನನ್ನ ಬಳಿ ಐವತ್ತು ಕೋಟಿ ಕೊಡುವಂತೆ ಹಾಗೂ ಬೆಂಗಳೂರಿನ ಜೈಲಿನಲ್ಲಿರುವ ತಮ್ಮ ಸಹಚರರನ್ನು ಬಿಡುಗಡೆ ಮಾಡುವಂತೆ ಕೇಳಿಕೊಂಡಿದ್ದ ಎಂದು ಪುಸ್ತಕದಲ್ಲಿ ಹೇಳಲಾಗಿದೆ. ಇನ್ನು ಇದೇ ಮಾತನಾಡಿರುವ ಸಾರಾ ಗೋವಿಂದ್, ರಾಜ್ ಅವರಿಗೆ ಮರುಜೀವ ಕೊಟ್ಟಿದ್ದೇ ಎಸ್ ಎಂ ಕೃಷ್ಣ ಎಂದಿದ್ದಾರೆ.